ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಶ್ರೇಷ್ಠ ಮದುವೆಗೆ ಬರೋಕೆ ಭಾಗ್ಯಗೂ ಕೂಡ ಇನ್ವೈಟ್ ಮಾಡಿಬಿಟ್ಲ. ಇಲ್ಲಿ ಭಾಗ್ಯ ಮತ್ತು ಕುಸುಮ ಅವ್ರಿಗೆ ಇಬ್ರಿಗೂ ಕೂಡ ಇವತ್ತು ಶ್ರೇಷ್ಠ ಮದುವೆ ಆಗ್ತದೆ ಅಂತ ಗೊತ್ತಾಗ್ತದೆ. ಹಾಗಿದ್ರೆ ಇದರ ನಡುವೆ ಪ್ರತಿಯೊಂದು ಅಪ್ಡೇಟ್ಸ್ನ ಕೂಡ ಕೊಡ್ತೀನಿ ಅಂತ ಹೇಳ್ಬಿಟ್ಟಿದ್ದಾಳೆ ಶ್ರೇಷ್ಠ. ಹಾಗಿದ್ರೆ ಪ್ರತಿಯೊಂದು ಅಪ್ಡೇಟ್ಸ್ ಕೊಡ್ತಾ ಕೊಡ್ತಾ ತಾಂಡವ್ ಇರ್ತಕ್ಕಂಥ ವಿಷಯ ಕೂಡ ಬಟಾಬೈಲಾಗ್ಬಿಡತ್ತಾ ಒಂದು ಫೋಟೋದೊಳಗೆ, ಅಥವಾ ತಾಂಡವ್ ಇರೋದನ್ನೇ ಕಳಿಸ್ಬಿಡ್ತಾಳೆ ಶ್ರೇಷ್ಠ. ಆ ಕಡೆ ಪೂಜಾನೂ ಕೂಡ ಎಳ್ಕೊಂಡು ಹೋಗಿದ್ದಾಳೆ ಶ್ರೇಷ್ಠ. ಏನಾಗ್ತದೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಅನ್ಕೊಂಡಿದ್ದೆ ಒಂದು ಆಗಿದ್ದೆ ಮಗ್ದೊಂದು. ಇಲ್ಲಿ ಪೂಜಾ ಮತ್ತೆ ಸುಂದ್ರಿ ಹಿತ ಸೇರ್ಕೊಂಡು ಏನೋ ಮಾಡೋಕ್ ಹೋಗಿ ಇನ್ನೇನೋ ಮಾಡಿಬಿಟ್ರು ಅಂತ ಹೇಳ್ಬೋದು. ಇಲ್ಲಿ ಶ್ರೇಷ್ಠ ಮದುವೆ ಆಗೋ ಹುಡ್ಗಂಗೆ ಮಕ್ಳಿದಾವೆ, ಹೆಂಡತಿ ಇದ್ದಾಳೆ ಅನ್ನೋ ವಿಷಯ ಹೇಳಿದ್ರೆ ಭಾಗ್ಯಕ್ಕ ತರಾಟೆಗೆ ತಗೋತಾಳೆ. ತಗೊಂಡಾಗ ಶ್ರೇಷ್ಠಗೆ ಬಿಸಿ ಮುಟ್ಟತ್ತೆ. ಇನ್ನು ತನ್ನ ವಿಷಯಕ್ಕೆ ಬಂದಿದ್ದಾಳೆ ಅಂತ ಗೊತ್ತಾದ್ರೆ ಏನ್ ಮಾಡ್ಬೋದು ಅನ್ನೋ ಭಯಕ್ಕೆ ಹಿಂದೆ ಸರಿದು ಬಿಡ್ತಾರೆ ಅಂತ ಏನೋ ಅವರು ಅನ್ಕೊಂಡ್ಬಿಟ್ರು. ಆದ್ರೆ ಎಲ್ಲವೂ ಕೂಡ ಉಲ್ಟಾ ಆಗೋಯ್ತು. ಈ ಕಡೆ ಶ್ರೇಷ್ಠ ತನ್ನ ಅಪ್ಪ ಅಮ್ಮನ ಬೇಕಾದ್ರೆ ದೂರ ಮಾಡ್ಕೋತೀನಿ, ಬಟ್ ತಾಂಡವ್ನಂತೂ ಯಾವುದೇ ಕಾರಣಕ್ಕೂ ದೂರ ಮಾಡ್ಕೊಳ್ಳೋಕೆ ಸಾಧ್ಯವನೇ ಇಲ್ಲ ಅನ್ನೋ ಹಠಕ್ಕೆ ಬಿದ್ಲು. ಅಪ್ಪ ಅಮ್ಮನ ಜೊತೆ ಸಂಬಂಧನ ಕೂಡ ಕಟ್ಕೊಂಡ್ಲು. ಅಪ್ಪ ಹಾಸ್ಪಿಟಲೈಸ್ ಆದ್ರೂ ಕೂಡ, ಸಾಯ್ತಾ ಇದ್ರು ಕೂಡ ತಿರುಗು ನೋಡ್ದೇ ಇರೋಷ್ಟು ಸ್ವಾರ್ಥಿ ಆಗ್ಬಿಟ್ಲು ಶ್ರೇಷ್ಠ. ಜೊತೆಗೆ ಅಷ್ಟಕ್ಕೆ ಸುಮ್ಮನಾಗ್ತಾಳೆ ಶ್ರೇಷ್ಠ. ತಾಂಡವ್ ಸಿಕ್ತಿದ್ದಾಗೆ ತಾಂಡವ್ಗೆ ನಾಳೆನೇ ನಮ್ಮಿಬ್ಬರ ಮದುವೆ, ಯಾವುದೇ ಕಾರಣಕ್ಕೂ ಕೂಡ ಈ ಮದುವೆ ತಪ್ಪಬಾರ್ದು ಅಂತ ಹೇಳಿ ಬ್ಲ್ಯಾಕ್ ಮೇಲ್ ಕೂಡ ಮಾಡೋಕೆ ಶುರು ಮಾಡ್ಕೊಂಡಿದ್ದಾಳೆ. ತಾಂಡವ್ ಆಗಲ್ಲ ಅಂದ್ರೂ ಕೂಡ ನಿನ್ನ ಮದುವೆ ಆಗಲೇಬೇಕು, ಈ ಶ್ರೇಷ್ಠ ಎಂಥ ಸ್ಟಬನ್ ಹಠಮಾರಿ ಅಂತ ಗೊತ್ತಿದೆ ಅಲ್ವಾ ಅನ್ನೋ ಎಚ್ಚರಿಕೆ ಕರೆಗಂಟನ ಕೂಡ ಕೊಟ್ಟಿದ್ದಾಳೆ. ಈ ಕಡೆ ಮನೆಯವರಂತೂ ತಾಂಡವ್ನ ಯಾವುದೇ ಕಾರಣಕ್ಕೂ ಶ್ರೇಷ್ಠ ಹತ್ರಕ್ಕೂ ಸುಳಿಬಾರ್ದು ಅಂದಿದ್ದಾರೆ. ಇಡೀ ರಾತ್ರಿ ಪೂರ ತಾಂಡವ್ಗೆ ನಿದ್ದೆ ಇಲ್ಲ, because ಮದ್ವೆ ಮದ್ವೆ ಅನ್ನೋದನ್ನ ನೆನೆಸ್ಕೊಂಡ್ರೆ ತಾಂಡವ್ಗೆ ಭಯ ಆಗ್ತದೆ, ನಿದ್ರೆ ಬರ್ತಿಲ್ಲ. ಫೈನಲಿ ಇಲ್ಲಿ ಭಾಗ್ಯ ಅಡುಗೆ ಮನೇಲಿದ್ದು ಕಾಫಿ ಮಾಡ್ತಿದ್ರೆ ಅಡುಗೆ ಮನೆಗೆ ಬಂದಂದ ತಾಂಡವ್ ತಲೆ ಬಿಸಿ ಆಗಿರೋದನ್ನ ನೋಡಿದ್ದೆ. ಏನಾಯ್ತ್ರಿ, ಯಾಕೆ ಅಂತ ಹೇಳ್ತಿದ್ರೆ ತಲೆ ನೋಯ್ತಾ ಇದೆ ಅಂತ ತಾಂಡವ್ ಹೇಳ್ತಾರೆ. ರಾತ್ರಿ ಕೂಡ ಕೂಡ ಲೈಟ್ ಆನ್ ಆಗೇ ಇತ್ತು, ನಿದ್ರೆ ಕೂಡ ಮಾಡಿಲ್ಲ ಅನ್ಸುತ್ತೆ. ಯಾಕೆ ಏನಾಯ್ತು ಟೆನ್ಷನ್ ಅಂತ ಕೇಳ್ತಿದ್ರೆ ನಿನ್ಗ್ಯಾಕೆ ಅವೆಲ್ಲ ಅಂತ ಕಿಚ್ಚಾಡ್ಬಿಡ್ತಾರೆ. ಅದಕ್ಕೆ ಸರಿಯಾಗಿ ಹನಿ ಕಾಲ್ ಬರ್ತದೆ. ಹನಿ ಕಾಲ್ ಬರ್ತಿದ್ದಾಗೆ ತಬ್ಬಿಬಾದಂತಹ ತಾಂಡವ್ ಹಂಗೆ ತನ್ನ ರೂಮ್ಗೆ ಹೋಗೇ ಬಿಡ್ತಾರೆ. ಇದನ್ನೆಲ್ಲ ನೋಡಿ ಭಾಗ್ಯಗೆ ಅನುಮಾನ ಬರ್ತದೆ, ಯಾಕೆ ಇವರು ಇಷ್ಟು ತಬ್ಬಿಬ್ಬಾಗ್ತಿದ್ದಾರೆ, ಏನಾದರೂ ಇರಬಹುದಾ ವಿಷಯ, ಖಂಡಿತ ಏನೋ ಇದೆ, ಶ್ರೇಷ್ಠ ಏನಾದರೂ ಹೇಳ್ತಿರ್ಬೋದಾ, ಎದುರಿಸ್ತಿರ್ಬೋದಾ, ಏನಿರ್ಬೋದು, ಯಾಕೆ ಇವರು ಇಷ್ಟು ಆತಂಕ ಮಾಡ್ಕೊಂಡಿದ್ದಾರೆ, ಖಂಡಿತ ಇದನ್ನ ತಿಳ್ಕೊಳ್ಳೇಬೇಕು ಅಂತ ಭಾಗ್ಯ ಅನ್ಕೋತಾಳೆ. ಆತ ಕಡೆ ಇವೆಂಟ್ ಮ್ಯಾನೇಜರ್ಗೆ ಕಾಲ್ ಮಾಡಿ ಒಂದೇ ದಿನದಲ್ಲಿ ತಾನು ಹೇಳೋ ರೀತಿ ತನ್ನ ಪ್ರಯಾರಿಟಿಗೆ ತಕ್ಕ ಹಾಗೆ ಎಲ್ಲ ರೀತಿ ಅರೇಂಜ್ಮೆಂಟ್ಸ್ ಆಗಬೇಕು, ಜನಗಳನ್ನ ಕೂಡ ಕರ್ಕೊಂಡು ಬರಬೇಕು, ಎಷ್ಟು ಬೇಕಿದ್ರೆ ಖರ್ಚಾಗಲಿ ಅಂತ ಹೇಳಿ ಇವೆಂಟ್ ಮ್ಯಾನೇಜರ್ಗೆ ಇವೆಂಟ್ ಮ್ಯಾನೇಜ್ಮೆಂಟ್ಗೆ ಕೊಟ್ಟಿದ್ದಾಳೆ ತನ್ನ ಮದುವೆ ಎಲ್ಲ ಕೆಲಸನ ಕೂಡ. ಬೆಳ್ಳಂಬೆಳಗ್ಗೆ ಆಗ್ತಿದ್ದಾಗ ಇಲ್ಲಿ ತಾಂಡವ್ಗೆ ಕಾಲ್ ಮಾಡಿದ್ದೆ. ಈ ಕಡೆ ಶ್ರೇಷ್ಠ ಹಾಯ್ ಮದುವೆ ಹೋ ಹುಡುಗ ಚೆನ್ನಾಗಿದ್ಯಾ, ಇವತ್ತು ಬೇಗ ಆದಷ್ಟು ಬೇಗ ಪಾಶ್ ಆಗಿ ರೆಡಿ ಆಗ್ಬಾ, ಈ ಮದುವೆ ಹೆಣ್ಣು ರೆಡಿ ಆಗಿದ್ದಾಳೆ, ಆಹಾ ನನ್ನ ಮದುವೆ ಅಂತ ಅಂತ ಹೇಳಿ ಹಾಡು ಹೇಳ್ತಾ ಇದ್ರೆ ಈ ಕಡೆ ತಾಂಡವಂತೂ ಉರ್ದೋಗ್ತಿದ್ದಾರೆ. ಏನಾಗಿದೆ, ಒಳ್ಳೆ ಈಡಿಯಟ್ ಥರ ಆಡ್ತಿದ್ಯಲ್ಲ, ಒಂದೇ ದಿನದಲ್ಲಿ ಮದುವೆ ಅಂದರೆ ಅದೆಲ್ಲ ಹೇಗೆ ಸಾಧ್ಯ ಅಂತ ಕೇಳ್ತಿದ್ರೆ, ನಾವು ಟ್ರೆಂಡ್ ಕ್ರಿಯೇಟ್ ಮಾಡೋಣ ಹನಿ ಅಂತ ಹೇಳ್ತಿದ್ದಾಳೆ ಬೇಬಿ ಅಂತ ಹೇಳಿ ಇಲ್ಲಿ ಶ್ರೇಷ್ಠ. ಆದರೆ ತಾಂಡವ್ ಮಾತ್ರ ಯಾವುದೇ ಕಾರಣಕ್ಕೂ ನಾನು ಬರಲ್ಲ ಅಂದರೆ ಬರಲ್ವಾ, ನೋಡೋಣ ಗೊತ್ತಾಗತ್ತೆ, ನಾನು ಎಂಥ ಹಠಮಾರಿ ಅನ್ಕೊಂಡಿದ್ದನ್ನ ಆಗಲೇಬೇಕು ಅಂತ ಹಠ ಸಾಧಿಸೋಳು, ಅದನ್ನ ಮಾಡೋಕೆ ಏನು ಬೇಕಿದ್ರೂ ಮಾಡೋಳು ಅನ್ನೋದು ಗೊತ್ತಿದೆ ಅಲ್ವಾ, ನೀನು ಬರ್ತೀಯಾ ಅಷ್ಟೇ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾಳೆ. ಈ ಕಡೆ ತಾಂಡವ್ಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ, ತಲೆ ಕೆಟ್ಟು ಹೋಗಿದೆ. ನಂತರ ಆ ಕಡೆ ಶ್ರೇಷ್ಠ ಮದುವೆ ಸಂಭ್ರಮದಲ್ಲಿದ್ದು ಬರ್ತಾ ಇದ್ರೆ ಈ ಕಡೆ ಜೊತೆಗೆ ತನ್ನ ಲಗೇಜ್ ಎಲ್ಲ ಪ್ಯಾಕ್ ಮಾಡಿಕೊಂಡು ಮನೆಯಿಂದ ಹೊರಡ್ತಿದ್ದಾಗೆ, ಏನಿದು ಚಿನ್ಮಿನಿ, ನಮ್ಮನ್ನ ಮನೆಯಿಂದ ಓಡಿಸ್ಬೇಕು ಅಂತ ಅನ್ಕೊಂಡಿದ್ದೆ, ನೀನೇ ಮನೆಯಿಂದ ಎಕ್ಸಿಟ್ ಆಗ್ತಾ ಇದೆಯಲ್ಲ ಅಂತ ಪೂಜಾ ಸುಂದ್ರಿ ರೇಗಿಸ್ತಾ ಇದ್ರೆ ಈ ಕಡೆ ಶ್ರೇಷ್ಠ ನನ್ಗೇನು ತಲೆ ಕೆಟ್ಟಿದ್ಯಾ, ನನ್ಗೆ ಎಲ್ಲಿಗೆ ಹೋಗ್ತಿದ್ದೀನಿ ಅಂತ ಗೊತ್ತಾ ಅಂತ ಹೇಳ್ತಿದ್ದಾಳೆ. ಎಲ್ಲಿಗೆ ಏನು ಅಂತ ಕೇಳಿದ್ರೆ ಇವತ್ತು ನನಗೆ ಸ್ಪೆಷಲ್ ಡೇ, ತುಂಬಾನೇ ಬಿಗ್ ಸರ್ಪ್ರೈಸ್ ಇದೆ ನಿಮಗೆ ಅಂತ ಹೇಳ್ತಾಳೆ. ಜೊತೆಗೆ ಅದರ ನಡುವೆ ಭಾಗ್ಯಗೂ ಕೂಡ ಕಾಲ್ ಮಾಡ್ತಾಳೆ ಶ್ರೇಷ್ಠ. ಈ ಕಡೆ ಭಾಗ್ಯ ಕಾಲ್ ಬರೋಕ್ಕೂ ಮುನ್ನಾನೇ ಇಲ್ಲಿ ಭಾಗ್ಯ ಅವರ ಅಪ್ಪ ಅಮ್ಮಂಗೆ ಊಟ ತಗೊಂಡೋಗೋಕೆ ಎಲ್ಲ ರೆಡಿ ಮಾಡ್ಕೋತಿರ್ತಾರೆ. ಹಾಗಾಗಿ ಕುಸುಮವ್ರು ಕೂಡ ಅಲ್ಲೇ ಇರ್ತಾರೆ. ಶ್ರೇಷ್ಠ ಕಾಲ್ ಮಾಡ್ತಿದ್ದಾಳೆ ಅಂದಾಗ ಸ್ಪೀಕರ್ ಆನ್ ಮಾಡು ಅಂತಾರೆ. ಹಾಯ್ ಭಾಗ್ಯ, ಯಾಕೆ ಕಾಲ್ ಮಾಡಿದ್ರಿ ಅಂತ ಅನ್ಕೋತಿದ್ಯಾ? ಇವತ್ತು ನನ್ನ ಮದುವೆ ಇದೆ, ಅದಕ್ಕೆ ಆ ವಿಷಯನ ನಿನಗೆ ಹೇಳಬೇಕು ಅಂತ. ಹುಡುಗ ಬೇರೆ ಯಾರೂ ಅಲ್ಲ, ಅದೇ ಹುಡುಗ ಮದುವೆ ಆಗಿ ಇಬ್ರು ಮಕ್ಳಿದಾರಲ್ವಾ, ಅವನನ್ನೇ ಮದುವೆ ಆಗ್ತಾ ಇದ್ದೀನಿ, ನಾನು ಪ್ರೀತಿ ಮಾಡಿದ ಹುಡುಗನ್ನ ಅಂತ ಹೇಳ್ತಿದ್ದಾಗ ಈ ಕಡೆ ತಲೆ ಕೆಟ್ಟಿದ್ಯಾ ನಿನಗೆ ಅಂತ ಕುಸುಮಾರು ಮಾತಾಡೋಕೆ ಶುರು ಮಾಡ್ಕೊಂಡ್ರೆ, ಓ ಆಂಟಿ ನೀವು ಕೂಡ ಇದ್ದೀರಾ ಅಂತ ಶ್ರೇಷ್ಠ ಕೇಳ್ತಿದ್ದಾಳೆ. ಏನೇ ಅಪ್ಪನ್ಗೆ ಅಂತ ಪರಿಸ್ಥಿತಿ ಆಗಿದೆ, ಇಂಥ ಸಮಯದಲ್ಲೂ ಕೂಡ ಈ ರೀತಿ ಮಾತಾಡ್ತಿದ್ಯಲ್ಲ, ನೀನೇನ್ ಮನುಷ್ಯನ ಅಂತ ಕುಸುಮ ಅವ್ರು ಕೇಳ್ತಿದ್ರೆ ಈ ಕಡೆ ಭಾಗ್ಯ ಕೂಡ ಮನುಷ್ಯತ್ವ ಬೇಡವಾ ನಿನ್ಗೆ ಅಂತ ಹೇಳ್ತಿದ್ರೆ, ಅವರು ನನ್ನ ಸಂಬಂಧ ಇಲ್ಲ ಅಂತ ಹೇಳಿ ತಲೆಗೆ ನೀರು ಹಾಕೊಂಡಾಗ್ಲೇ ನನ್ನ ಅವರ ಸಂಬಂಧ ಕಳೆದು ಹೋಯ್ತು, ಅವ್ರಿಗೆ ಏನಾದ್ರೆ ಅದನ್ನ ಕಟ್ಕೊಂಡು ನನಗೇನು ಆಗ್ಬೇಕಾಗಿಲ್ಲ ಅಂತ ಹೇಳ್ತಾಳೆ. ಜೊತೆಗೆ ಪ್ರತಿ ಅಪ್ಡೇಟ್ಸ್ನ ಕೂಡ ನಿನಗೆ ತಿಳಿಸ್ತಾನೆ ಇರ್ತೀನಿ, ಯಾಕಂದ್ರೆ ತುಂಬ ಸ್ಪೆಷಲ್ ವ್ಯೂವರ್ ನೀನೇನೆ ನನ್ನ ಮದುವೆಗೆ ಅಂತ ಹೇಳಿ ಕಾಲ್ ಕಟ್ ಮಾಡ್ತಿದ್ದಾಗ ಈ ಕಡೆ ಪೂಜಾ ಸುಂದ್ರಿ ಶಾಕ್ ಆಗ್ತಿದ್ದಾರೆ. ಈ ಕಡೆ ಪೂಜಾಗೆ ನೋಡು, ನಿನ್ನ ಅಕ್ಕಂಗೆ ನಾನು ಮದುವೆ ವಿಷಯ ಹೇಳಿದ್ದೀನಿ ಅಂದಾಗ ತಲೆ ಕೆಟ್ಟಿದ್ಯಾ, ಯಾಕೆ ಹೇಳೋಕೆ ಹೋದೆ ನನ್ನ ಅಕ್ಕಂಗೆ ಅಂತಂದ್ರೆ ಇಷ್ಟು ದಿನ ಎಲ್ಲ ಕೂಡ ಕದ್ದು ಮುಚ್ಚಿ ಆಗ್ತಿತ್ತು, ಆ ಶ್ರೇಷ್ಠ ಇನ್ನಿಲ್ಲ, ಇಲ್ಲೇನೇ ಇದ್ರೂ ಕೂಡ ಎಲ್ಲ ಖುಲ್ಲಂ ಖುಲ್ಲ ಎಲ್ಲವೂ ಕೂಡ ಗೊತ್ತಾಗಿ ಹೋಗಿ ಮಾಡ್ತಕ್ಕಂಥ ಶ್ರೇಷ್ಠ ಇರೋದು. ನಿನ್ಗೂ ಹೇಳ್ತಾ ಅದನ್ನು ಕೇಳಿಸ್ಕೊ, ಇವತ್ತು ನಿನ್ನ ಭಾವ ನನ್ನ ಗಂಡ ಆಗ್ತಿದ್ದಾರೆ, ಇವತ್ತು ನನ್ನ ತಾಂಡವ್ ಮದುವೆ ಆಗ್ತದೆ ಅಂತ ಹೇಳ್ತಾಳೆ ಶ್ರೇಷ್ಠ. ಅದ್ರ ನಡುವೆ ಇವೆಂಟ್ ಮ್ಯಾನೇಜರ್ ಕೂಡ ಕಾಲ್ ಮಾಡಿ ನೀವು ಹೇಳ್ದಾಗೆ ಎಲ್ಲ ರೀತಿ ಸೆಟ್ ರೆಡಿ ಆಗಿದೆ ಮೇಡಮ್ ಬನ್ನಿ ಅಂತ ಹೇಳ್ತಿದ್ರೆ, ಸೆಟ್ ಆಗಿಲ್ಲ ಅಂದ್ರೆ ಖಂಡಿತ ದುಡ್ಡನ್ನಂತೂ ಕೊಡೋದಿಲ್ಲ ಅಂದ್ರೆ ನಾವೇ ವಾಪಸ್ ಕೊಡ್ತೀವಿ ಮೇಡಮ್, ನಿಮಗೆ ದುಡ್ಡನ್ನು ನೀವೇನು ಕೊಡಬೇಕಾಗಿಲ್ಲ, ಅಷ್ಟು ಚಂದ ರೆಡಿ ಮಾಡಿದ್ದೀವಿ ಬನ್ನಿ ಅಂತ ಇವೆಂಟ್ ಮ್ಯಾನೇಜರ್ ಹೇಳ್ತಿದ್ದಾರೆ. ಇನ್ನು ಹಾಫ್ ಅನ್ ಅವರಲ್ಲಿ ಇರ್ತೀನಿ ಅಂತ ಶ್ರೇಷ್ಠ ಕೂಡ ಹೇಳ್ತಾಳೆ. ಅತ್ತ ಕಡೆ ಕುಸುಮ ಮತ್ತೆ ಭಾಗ್ಯ ಮಾತನಾಡ್ಕೋತಾರೆ. ಈಕೆ ಏನು ಮನುಷ್ಯ ಏನು, ಇವ್ರ ಅಪ್ಪ ಅಮ್ಮಂಗೆ ಗೊತ್ತೋ ಇಲ್ವೋ, ಮೊದಲು ಕಾಲ್ ಮಾಡಿ ಅವ್ರ ಅಪ್ಪ ಅಮ್ಮಂಗೆ ತಿಳ್ಕೊ ಅಂತ ಹೇಳ್ತಾರೆ ಕುಸುಮರು. ಹಾಗಾಗಿ ಭಾಗ್ಯ ಕೂಡ ಕಾಲ್ ಮಾಡಿ ಹೇಗಿದ್ದೀರಪ್ಪ ಅಂತಿದ್ದಾಗ ಏನಪ್ಪ ಮಾಡೋದು, ಮನ್ಸಿಗೆ ಆಗಿರೋ ಗಾಯ ವಾಸಿ ಆಗಲ್ವಲ್ಲ, ದೇಹಕ್ಕಾಗಿರೋ ಗಾಯ ಕಡಿಮೆ ಆಗ್ಬೋದು ಅಷ್ಟೇ ಅಂತ ಹೇಳ್ತಿದ್ರೆ ಶ್ರೇಷ್ಠ ವಿಷಯ ಎತ್ತುತ್ತಿದ್ದಾಗೆ ಅವಳ ಬಗ್ಗೆ ಎತ್ತಬೇಡಿ, ಯಾವಾಗ ತಲೆ ಮೇಲೆ ನೀರು ಹಾಕೊಂಡ್ವೋ ಆಗಲೇ ನಾವು ಅವಳು ನಮ್ಮ ಪಾಲಿಗೆ ಸತ್ತೋಗ್ಬಿಟ್ಲು ಅಂತ ಹೇಳಿ ಕಾಲ್ ಕಟ್ ಮಾಡಿಬಿಡ್ತಾರೆ ಅಲ್ಲಿ ಅಮ್ಮ. ಏನಾಗ್ತದೆ, ಇವ್ರು ನೋಡಿದ್ರೆ ಈ ರೀತಿ ಆಗ್ತದೆ, ಆ ಕಡೆ ನೋಡಿದ್ರೆ ಆ ಹುಡುಗಿ ಹುಚ್ಚಿ ಥರ ಮದುವೆ ಆಗ್ತಿದ್ದೀನಿ ಅಂತಿದ್ದಾಳಲ್ಲ, ಏನಪ್ಪ ಮಾಡ್ಕೊಳ್ಳೋದು ಅಂತ ಅನ್ಕೋತಾರೆ ಈ ಕಡೆ ಭಾಗ್ಯ ಮತ್ತು ಕುಸುಮ. ನಂತರ ಇಲ್ಲಿ ಭಾಗ್ಯ, ನೀನು ನಾನು ಇಬ್ಬರು ಕೂಡ ಹಾಸ್ಪಿಟಲ್ಗೆ ಹೋಗೋಣ, ಊಟ ಕೊಟ್ಟು ನೀನು ಹೋಟೆಲ್ಗೆ ಹೋಗು, ನಾನು ಮನೆ ಕಡೆ ಬರ್ತೀನಿ ನೋಡ್ಕೊಂಡು ಅಂತ ಇಲ್ಲಿ ಕುಸುಮ ಮತ್ತು ಭಾಗ್ಯ ಇಬ್ಬರು ಕೂಡ ಹೊರಟಿದ್ದಾರೆ. ಆ ಕಡೆ ಧರ್ಮ ಅಂಕಲ್ಗೆ ಏನಾಯಿತು ಏನು ಅಂತ ಆತಂಕ ಆಗತ್ತೆ. ಅದರ ನಡುವೆ ಈ ಕಡೆ ಶ್ರೇಷ್ಠ ಪೂಜಾನು ಕೂಡ ನೀನು ಕೂಡ ನನ್ನ ಮದುವೆಗೆ ಬರಲೇಬೇಕು ಅಂತ ಹೇಳಿ ಎಳ್ಕೊಂಡು ಹೋಗ್ತಾ ಇದ್ದಾರೆ. ಈ ಕಡೆ ಸುಂದ್ರಿ ಅವರು ನಾನು ಬರ್ತೀನಿ ಅಂದರೆ ನೀನು ಯಾರು ಬಾ ಅಂತ ಹೇಳಿದ್ದು, ನೀನು ಬೇಕಾಗಿಲ್ಲ ನೋಡು ಪೂಜಾ, ಮದ್ವೆಗೆ ಬರ್ತೀನಿ ಅನ್ನೋದಾದ್ರೆ ಮುಂದೆ ಕುತ್ಕೋ ಕಾರ್ ಒಳಗಡೆ ಅಂತ ಹೇಳಿ ಕೂರ್ಸಿ ಈ ಕಡೆ ಶ್ರೇಷ್ಠ ಪೂಜಾನ ಎಳ್ಕೊಂಡಿದ್ದ ಮದ್ವೆ ಆಗೋ ಲೊಕೇಶನ್ಗೆ ಹೋಗ್ತಿದ್ದಾಳೆ. ಅಲ್ಲಿ ಅವಳು ಹೇಳ್ದಾಗೆ ಎಲ್ಲ ರೀತಿಯ ಅರೇಂಜ್ಮೆಂಟ್ಸ್ ಆಗಿದೆ. ಇಲ್ಲಿ ತಾಂಡವ್ ಕೂಡ ಮದ್ವೆ ಹುಡುಗನಾಗಿ ಒಲ್ಲದ ಮನಸ್ಸಿಂದನೇ ಎಂಟ್ರಿ ಕೊಡಬೇಕಾಗಿದೆ. ಆದರೆ ಅದರ ನಡುವೆ ಪ್ರತಿ ಅಪ್ಡೇಟ್ಸ್ನ ಕೊಡ್ತಾ ಇರ್ತಕ್ಕಂಥ ಇಲ್ಲಿ ಶ್ರೇಷ್ಠ ಆ ಒಂದು ವಿಡಿಯೋದಲ್ಲಿ ಅಪ್ಡೇಟ್ಸ್ ಕೊಡ್ತಾನೆ ತಾಂಡವ್ ಕೂಡ ಕಾಣಿಸ್ಕೊಂಡ್ ಬಿಡ್ತಾರೆ. ಅದನ್ನ ನೋಡಿದ್ದೆ ತಡ ಇಲ್ಲಿ ಕುಸುಮ ಭಾಗ್ಯ ಕೂಡ ಅದೇ ಮದ್ವೆ ಲೊಕೇಶನ್ಗೆ ಹೋಗ್ತಿದ್ದಾರೆ. ಅಥವಾ ಮದ್ವೆ ಗಂಡು ತಾಂಡವನ್ನು ಸತ್ಯನೇ ಬಟಾಬೈಲಾಗ್ಬಿಡತ್ತ. ಈ ಒಂದು ಮದುವೆ ದಿನ ಮೂವರ ಬದುಕು ಕೂಡ ದಿಕ್ಕನ್ನೇ ಬದಲಾಯಿಸ್ತಾ ಇದೆಯಾ? ತಾಂಡವ್ ಶ್ರೇಷ್ಠ ಮದುವೆನ ಯಾರೂ ಕೂಡ ತಡೆಯೋಕೆ ಸಾಧ್ಯವನೇ ಇಲ್ವಾ? ಮದುವೆ ಆಗೇ ಬಿಡುತ್ತಾ? ಏನಾಗುತ್ತೆ ಮುಂದಿನ ವಿಡಿಯೋದಲ್ಲಿ ನೋಡಿ.